ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು tandoori roti ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ, ಅದಕ್ಕೂ ಇನ್ನೂ ಚೆನ್ನಾಗಿ ಬಂದಿದೆ ಈ ಸಲ. ಅದಕ್ಕೆ ನಾನು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಗ್ರೇವಿನೂ ಮಾಡಿರೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಎರಡು ಬೌಲ್ ಮೈದಾಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ತುಪ್ಪ, ಮೊಸರು ಬೇಕು ಇದಕ್ಕೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಸೋಡಾ. ಇವಾಗ ನಾನು ಮೈದಾ ಇತ್ತಲ್ಲ, ಅದಕ್ಕೆ ನಾನು ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಮತ್ತು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ನಾವು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಆದ್ರೇ ನಮಗೆ ಹಿಟ್ಟು ಚೆನ್ನಾಗಿ ಹದ ಬರೋದು. ಹಾಗಾಗಿ ಇವಾಗ ಇಲ್ಲಿ ನಾನು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಇಲ್ಲ ಅಂದರೆ ಅಟ್ಲೀಸ್ಟು ಎಣ್ಣೆ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ತಂದೂರಿ ಚೆನ್ನಾಗಿ ಬರಬೇಕು ಅಂತಂದರೆ ನೀವು ತುಪ್ಪನ ಸ್ವಲ್ಪನ ಹಾಕಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನು ಒಂದು ಬೌಲಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಮೊಸರು ಜಾಸ್ತಿ ಆ್ಯಡ್ ಮಾಡಿ ಬೇಕಾದರೂ ಕಲಿಸ್ಬೋದು, ಇಲ್ಲಾಂದರೆ ಒಂದು ಬೌಲಷ್ಟೇ ಹಾಕಿ ಕಲಿಸ್ಬೋದು. ನಾನಿಲ್ಲಿ ಒಂದು ಬೌಲ್ ಹಾಕಿದ್ದು ಸಾಕಾಗಲ್ಲ, ಹಾಗಾಗಿ ನಾನಿಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದೇ ಸಲ ನೀರನ್ನ ಹಾಕ್ಕೊಂಡು ನಾವು ಕಲಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ. ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು. ಹಾಗಾಗಿ ಒಂದೇ ಹದ ಇರಬೇಕು ನೀಟಾಗಿ. ಅಂದರೆ ಚಪಾತಿ ಹಿಟ್ಟು ನಾವು ಕಲಿಸ್ತೀವಲ್ಲ, ಆ ಹದದಲ್ಲೇ ಸ್ವಲ್ಪ ಸ್ಮೂತಾಗಿ ಇನ್ನೂ ಸ್ಮೂತಾಗಿ ಕಲಿಸ್ಕೋಬೇಕಾಗುತ್ತೆ. ಬಟ್ ಅದು ಚಪಾತಿ ಹಿಟ್ಟಾದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಅಂದರೆ ಈ ಪರೋಟ ಮಾಡೋದಾದ್ರೂ ಇನ್ನೂ ಸ್ವಲ್ಪ ತೆಳುವಿರುತ್ತೆ. ಅದ್ರ ಮಧ್ಯದಲ್ಲಿ ಕಲಿಸ್ತೀವಿ ನೋಡಿ, ಆ ರೀತಿ ಕಲಿಸ್ಕೋಬೇಕಾಗುತ್ತೆ. ಅಂದರೆ ಪರೋಟಾಗೆ ತುಂಬ ತೆಳುವಾಗಿ ಕಲಿಸ್ತೀವಲ್ವ, ಆ ರೀತಿಯೂ ಕಲಿಸ್ಬಾರ್ದು. ಇದು ಮಾಮೂಲಿ ಹಿಟ್ಟು ಹಾಕೊಂಡೆ ನಾವು ಲಟ್ಸೋದ್ರಿಂದ ಅಷ್ಟು ತೆಳುವು ಬೇಕಿಲ್ಲ ಪರೋಟಾಗೆ ಬೇಕಾದಷ್ಟು.
ಹೇಳು ಅವನಿಗೆ, ನಿಂಗೆ ಗುದ್ದಿದ್ರೆ ನಾನು ಕೊಡಲ್ಲ ಕಣಪ್ಪ ಅನ್ನು. ಹಾಂ, ಏನು ನಿಂಗೆ ಗುದ್ದಿದ್ದಕ್ಕೆಲ್ಲ ಕೊಡ್ಕೊಂಡು ಕುತ್ಕೋತಾರ?
ಆ ಚಪಾತಿ ಹಿಟ್ಟಿನ ಅದಕ್ಕೆ ಅಂದರೆ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಸ್ಮೂತಾಗಿ ನೀವು ಕಲಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ.
ಏನೋ ಐನೂರು ಸಾವಿರ ಕೊಡ್ಬೋದು, ಐದೈದು ಸಾವಿರ ಕಟ್ಲೆ ಕೊಡೋಕ್ಕಾಗುತ್ತಾ?
ಈ ರೀತಿ ಕಲಿಸ್ಕೋಬೇಕು. ಲಾಸ್ಟಿಗೆ ನೀವು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ನಾದಬೇಕಂದ್ರೆ ಕೈಗೆ ನೋಡಿ ಈ ರೀತಿ ಅಂಟ್ಕೋಬಾರ್ದು.
ಹ್ಞೂ.
ಹಾಗಾಗಿ ಅಂದರೆ ನಮ್ಮ ಹಾಕಿರೋ ಇಂಗ್ರೀಡಿಯೆಂಟ್ಸು ನೀಟಾಗಿ ಮಿಕ್ಸ್ ಆಗಿ ಈ ರೀತಿ ನಾದದಷ್ಟು ನಮಗೆ ಹಿಟ್ಟು ತುಂಬ ಹದ ಬರುತ್ತೆ, ನೀಟಾಗಿ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ ಟೇಸ್ಟು ಸಖತ್ತಾಗಿರುತ್ತೆ ನೋಡಿ. ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಒಟ್ಟಿನಲ್ಲಿ ನಾದ್ಬಿಟ್ಟು ಒಂದೆರಡು ಅವರು ಇದನ್ನು ಎತ್ತಿಡಬೇಕು. ಆವಾಗ ನಮಗೆ ಹಿಟ್ಟು ಚೆನ್ನಾಗಿ ಹದ ಬಂದಿರುತ್ತೆ. ಇವಾಗ ನಾನು ಒಂದು ಎರಡು ಅವರು ಕಲಸಿ ಎತ್ತಿಟ್ಟಿದ್ದೆ. ಈಗ ಅದಕ್ಕೆ ನಾನು ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ತವ ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ. ಅಂದರೆ ದಪ್ಪ ತವದಲ್ಲಿ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆಯದು. ಇವಾಗ ಬೇರೆ ಇದರಲ್ಲೆಲ್ಲ ಮಾಡ್ಬೋದು, ನೀರೆಲ್ಲ ಸೌರಿ ಉಲ್ಟಾ ಎಲ್ಲ ಬೇಯಿಸಿ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಇವಾಗ ನೋಡಿ ನಿಮಗೆ ಅಂದರೆ tandoori roti ನಿಮಗೆ ಎಷ್ಟು ದೊಡ್ಡದು ಬೇಕು ಅಂತ ನೋಡ್ಕೊಂಡು ನೀವು ಮಾಡ್ಕೋಬೋದು. ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು, ಚಿಕ್ಕದು ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಚಪಾತಿ ಹಿಟ್ಟಿಗಿನ ಇನ್ನೊಂದು ಸ್ವಲ್ಪ ದಪ್ಪ ತಗೊಂಡಿದ್ದೀನಿ. ಏಕೆಂದರೆ ನಾವು ಚಪಾತಿ ಆದರೆ ತುಂಬ ತೆಳುವಾಗಿ ನಾವು ಲಟ್ಟಿಸ್ತೀವಿ, ತಂದೂರಿ ಆದರೆ ಸ್ವಲ್ಪ ದಪ್ಪ ಇರಬೇಕು, ಅಂದರೆ ತುಂಬಾ ದಪ್ಪ ಇರಬಾರ್ದು, ಒಂದು ಮೀಡಿಯಮಲ್ಲಿ ದಪ್ಪ ಇರಬೇಕಷ್ಟೇ. ಇವಾಗ ಇದಕ್ಕೆ ಮೇಲ್ಗಡೆ ನಾವು ಅಂದರೆ ನೋಡೋದಕ್ಕೂ ಕಲರ್ಫುಲ್ಲಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕಪ್ಪು ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮತ್ತೆ ಲಟ್ಸೋಣ. ಏಕೆಂದರೆ ನಿಮ್ಗೆ ಆ ರೀತಿ ಹಾಗೆ ಅಂಟ್ಕೊಳ್ಳಲ್ಲ ಅಂತಂದರೆ ನೀವು ಸ್ವಲ್ಪ ನೀರು ಹಾಕ್ಬಿಟ್ಟು ಕಪ್ಪು ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಈ ರೀತಿ ಲಟ್ಸಿದ್ರೆ ಆವಾಗ ನೀಟಾಗಿ ಅಂಟ್ಕೊಳ್ಳುತ್ತೆ ಮತ್ತು ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಇವಾಗ ಹೊರ್ಗಡೆಯಲ್ಲಿ ನಾವು ಕರ್ಕೊಂಡೋಗ್ಬೇಕಾಗುತ್ತೆ, ಅಂಥ ಟೈಮಲ್ಲಿ ನಿಮಗೆ ಲಂಚ್ ಬಾಕ್ಸಿಗಾಗಲಿ ಅಥವಾ ಸಂಜೆ ಟೈಮಾಗಲಿ ನೀವು ಮಾಡ್ಕೋಬೋದು. ಲಂಚ್ ಬಾಕ್ಸಿಗೂ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಏನು ಜಾಸ್ತಿ ಏನು ಟೈಮು ಹಿಡಿಯಲ್ಲ. ಬೆಳಗ್ಗೆನೇ ಎದ್ದು ಕಲಸಿಟ್ರೆ ಮಕ್ಕಳು ಬಾಕ್ಸಿಗೆ ನೀವು ರೆಡಿ ಮಾಡಿಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೆ ಸಖತ್ತು ಇಷ್ಟ ಆಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ರೋಟಿ, ತಂದೂರಿ ಮತ್ತು ಪರೋಟ ಇಂಥವೆಲ್ಲ ಮಕ್ಳಿಗೆ ಸಖತ್ತು ಇಷ್ಟಪಡ್ತಾರೆ. ಹಾಗಾಗಿ ಒಂದೊಂದು ಡೈಲಿ ಒಂದೊಂದು ಥರ ಮಾಡಿಕೊಟ್ರೆ ಅವ್ರಿಗೂ ನೋಡೋದಕ್ಕೂ ಕಲರ್ಫುಲ್ಲಾಗಿರೋದ್ರಿಂದ ತಿನ್ಕೊತಾರೆ. ನೋಡಿ, ನಾನಿವಾಗ ಇದಕ್ಕೆ ತುಪ್ಪನ ಮೇಲ್ಗಡೆ ಸವರ್ತಾ ಇದ್ದೀನಿ. ಏಕೆಂದರೆ ನೀವು ಬೆಣ್ಣೆ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಇವತ್ತು ತುಪ್ಪನೇ ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ಬೆಣ್ಣೆಗಿನ್ನ ತುಪ್ಪ ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡಿರಿ, ಇವಾಗ ಈ ರೀತಿ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಬೇರೆ ಹಾಕ್ಕೋಬೋದು. ಇವಾಗ ತವ ಕಾಯ್ದಿದೆ. ಇವಾಗ ನಾನಿಲ್ಲಿ ನೀರೇನು ಹಾಕ್ತಾಯಿಲ್ಲ. ನೀರು ಹಾಕ್ಬಿಟ್ಟು ನೀವು ಸ್ವಲ್ಪ ಅಂಟ್ಕೊಳ್ಳೋ ಥರ ನೀವು ಮಾಡ್ಕೋಬೋದು. ಅಥವಾ ಕುಕ್ಕರಲ್ಲಿ ಹಿಂದೆಗಡೆ ಇಟ್ಬಿಟ್ಟು ಆ ರೀತಿಯೂ ಬೇಯಿಸ್ತಾರೆ. ಅದ್ರ ಬದಲು ಈ ತವಾದಲ್ಲೇ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ನಮ್ಮ ಮನೇಲಿ ಆ ರೀತಿ ಮಾಡಿದ್ರೆ ಇಷ್ಟ ಆಗಲ್ಲ ಯಾರಿಗೂ. ಈ ರೀತಿ ತವಾದಲ್ಲಿ ಮಾಡೋದೇ ಇಷ್ಟ ಆಗೋದು. ಹಾಗಾಗಿ ಒಂದು ಸೈಡು ಈ ರೀತಿ ಚೆನ್ನಾಗಿ ಬೆಂದಮೇಲೆ ಅದು ಬಬಲ್ಸ್ ಬಬಲ್ಸ್ ಥರ ಬರುತ್ತೆ. ನಾವು ಹಿಟ್ಟು ಚೆನ್ನಾಗಿ ಹದ ಬಂದಿದ್ರೆ ಆ ರೀತಿ ಬರುತ್ತೆ. ತುಂಬ ಇನ್ನೂ ಉಬ್ಬುತ್ತೆ. ಒಂದು ಮೀಡಿಯಮಲ್ಲಿ ಉಬ್ಕೊಂಡ್ರೆ ಸಾಕು. ಇವಾಗ ಅದಕ್ಕೆ ಮತ್ತೆ ಉಲ್ಟಾ ಮಾಡಿಬಿಟ್ಟು ತುಪ್ಪ ಎಲ್ಲ ಸವರಿ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು.
ಕೇಳಿಸ್ಕೊಳಲ್ವಾ?
ಅಂದರೆ ಸ್ವಲ್ಪ ಹಿಟ್ಟು ಸ್ಮೂತಾಗಿರೋದ್ರಿಂದ ಸ್ವಲ್ಪ ಸ್ಕ್ವಯರ್ ಬರಲ್ಲ, ಇಲ್ಲ ರೌಂಡ್ ಶೇಪು ಬರಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ.
ಗೊತ್ತು. ಏ, ಒಂದು ನಿಮಿಷ.
ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇನ್ನೊಂದು ನಾನು ಲಟ್ಟಿಸ್ಬಿಟ್ಟು ಇಟ್ಟಿದ್ನಲ್ಲ, ಇವಾಗ ಅದನ್ನು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ನೀವು ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಈಗ ಇದಕ್ಕೆ ಬೆಣ್ಣೆ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ತುಪ್ಪ ಹಾಕಿದ್ರೂ ಓಕೆನೇ. ಇಲ್ಲ ಅದು ಇಲ್ಲ ಅಂದರೆ ನೀವು ಮಾಮೂಲಿ ಎಣ್ಣೆ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಬಟ್ಟು ತುಪ್ಪ ಆಗಲಿ ಬೆಣ್ಣೆ ಆಗಲಿ ಯೂಸ್ ಮಾಡಿದ್ರೆ ತಂದೂರಿಗೆ ತುಂಬಾ ಟೇಸ್ಟ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ಮಕ್ಕಳಿಗಂತೂ ನಿಜ ಸಖತ್ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಪನ್ನೀರ್ ಗ್ರೇವಿ ಮಾಡಿದ್ದೆ. ಇದನ್ನು ಸಪ್ರೇಟು, ಯಾಕೆಂದರೆ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಇದನ್ನು ಹಾಕಿ ಮತ್ತೆ ಅದನ್ನು ಹಾಕಿದ್ರು. ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ರೀತಿ ಚೆನ್ನಾಗಿ ಬೇಯಬೇಕು. ಒಂದು ಸೈಡ್ ಫಸ್ಟು ನೀಟಾಗಿ ಬೆಂದಿರಬೇಕು, ಆಮೇಲೆ ನಾವು ಇದನ್ನು ಉಲ್ಟಾ ಮಾಡಬೇಕು. ಇಲ್ಲಾಂದರೆ ತವಾಗೆ ಸ್ವಲ್ಪ ಲಟ್ಸಿರ್ತೀವಲ್ಲ ಚಪಾತಿಗೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ತವಾ ಗಂಟು ಹಾಕ್ಬಿಟ್ಟು ಮತ್ತೆ ಉಲ್ಟಾ ಮಾಡಿ ತವಾನೇ ಉಲ್ಟಾ ಮಾಡಿ ನಾವು ಬೇಯಿಸ್ಬೋದು ಆ ರೀತಿಯೂ. ಬಟ್ಟು ಡೈರೆಕ್ಟಾಗಿ ಆ ರೀತಿ ಬೇಯಿಸೋದು ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನಿಲ್ಲಿ ಈ ರೀತಿ ಮಾಡಿದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಬೇಯಬೇಕು, ಆವಾಗ ನಿಮಗೆ ತಂದೂರಿ ರೋಟಿ ತುಂಬಾ ಟೇಸ್ಟ್ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ, ನೋಡೋದಕ್ಕೂ ಅಷ್ಟೇ. ನೋಡಿ, ಮಕ್ಳಿಗೆ ಈ ರೀತಿ ಮಾಡಿಕೊಟ್ಟಾಗಲೇ ತುಂಬ ಖುಷಿಯಾಗಿ ತಿಂತಾರೆ. ಇವಾಗ ರೆಡಿಯಾಗಿದೆ. ನಾನು ಪನ್ನೀರ್ದು ಗ್ರೇವಿ ಮಾಡಿದ್ನಲ್ಲ, ಅದು ಅದು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.